ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಮುನ್ನೂರ ಐವತ್ತೊಂದು ಶಾಪಗ್ರಸ್ತ ಹಳ್ಳಿಗಳಿವೆ. ಶಾಪಗ್ರಸ್ತ ಹಳ್ಳಿಗಳು ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಮುನ್ನೂರ ಐವತ್ತೊಂದು ಹಳ್ಳಿಗಳಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳೆಂಬ ದೇವಸ್ಥಾನಕ್ಕೆ ಬೀಗ ಹಾಕಿದ್ದಾರೆ. ಆ ಶಾಲೆಯಲ್ಲಿ ಗೇಟಿನ ಬೀಗ ನೋಡಿದ್ರೆ ನಿಜವಾಗ್ಲೂ ನಾವು ಬದುಕಿದೀವ ಸತ್ತೋಗಿದೀವ ಅಂತ ಅನುಮಾನ ಕಾಡುತ್ತೆ. ಆ ಬೀಗನ ಹಿಡ್ಕೊಂಡು ಅಳ್ಳಾಡ್ಸಿದ್ರೆ ಯಾರೋ ನಮ್ಮ ಕುತ್ತಿಗೆ ಪಟ್ಟಿ ಹಿಡಿದು ನೀವು ಬದುಕಿದ್ದೀರಾ ಸತ್ತೋಗಿದ್ದೀರಾ, ನೀವು ಉಸಿರಾಡ್ತಾ ಇದ್ದೀರಾ ಇಲ್ವಾ ಅಂತ ಅಳ್ಳಾಡಿಸ್ತಾ ಅನುಭವ ಆಗುತ್ತೆ. ಈ ಮುನ್ನೂರ ಐವತ್ತೊಂದು ಸರ್ಕಾರಿ ಶಾಲೆಗಳು ಏನು ಮುಚ್ಚೋಗಿದೆ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತಾ ಇಲ್ಲ, ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಯಾರೂ ಸರ್ಕಾರಿ ಶಾಲೆಗೆ ಕಳಿಸಿಲ್ಲ. ಅದೊಂದು ಕಾರಣದಿಂದ ಸರ್ಕಾರಿ ಶಾಲೆಗಳು ಮುಚ್ಚೋಗಿದೆ. ನೀವು ಸುಮಾರು ಜನ ಏನು ಅನ್ಕೊಂಡ್ಬಿಟ್ಟಿರ್ತೀರಾ ಅಂದರೆ, ಹಳ್ಳಿಗಳಲ್ಲಿ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ವ್ಯಾನಲ್ಲಿ ಹತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಸಿಟಿಗೆ ಕಳಿಸಿದ್ರೆ ನಮ್ಮ ಮಕ್ಕಳು ಬುದ್ಧಿವಂತರಾಗ್ತಾರೆ, ಚೆನ್ನಾಗಿ ಓದು ಬರಹ ಬರುತ್ತೆ, ಮುಂದೆ ದೊಡ್ಡವರಾದ್ಮೇಲೆ ಒಳ್ಳೆ ಕೆಲಸ ಸಿಗುತ್ತೆ ಅಂತ ಒಂದು ಕನಸಿನಿಂದ ನೀವು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕಳಿಸ್ತಾ ಇರ್ತೀರಾ, ಸಿಟಿಗೆ ಪ್ರೈವೇಟ್ ಸ್ಕೂಲ್ಗೆಲ್ಲ ಕಳಿಸ್ತಾ ಇರ್ತೀರಾ. ನೀವೆಲ್ಲ ಒಂದೇ ಒಂದು ಚೆಕ್ ಮಾಡಿ, ಆಯಿತಾ? ಅದೇನು ಅಂದರೆ ಒಂದೇ ಒಂದು ಪರೀಕ್ಷೆ ಮಾಡಿ. ಅದೇನು ಅಂದರೆ, ನಿಮ್ಮ ಹುಡುಗ ಯಾವ ನಿಮ್ಮ ಹುಡುಗ ಅಥವಾ ಹುಡುಗಿ ಯಾವುದೇ ಕ್ಲಾಸಲ್ಲಿ ಓದ್ತಾ ಇರ್ಬೋದು, ಮೂರನೇ ಕ್ಲಾಸು, ನಾಲ್ಕು, ಐದು, ಆರು, ಏಳು, ಎಂಟು ಯಾವುದೇ ಕ್ಲಾಸಲ್ಲಿ ಓದ್ತಾ ಇರ್ಬೋದು. ಮೂರನೇ ಕ್ಲಾಸ್ ಹುಡುಗ ಮೂರನೇ ಕ್ಲಾಸ್ ಕನ್ನಡ ಪುಸ್ತಕ ಓದಕ್ಕೆ ಬರುತ್ತಾ ಅಂತ ಫಸ್ಟ್ ಟೆಸ್ಟ್ ಮಾಡಿ. ಮೂರನೇ ಕ್ಲಾಸ್ ಹುಡುಗ ಮೂರನೇ ಕ್ಲಾಸ್ ಇಂಗ್ಲೀಷ್ ಬುಕ್ ಓದಕ್ಕೆ ಬರುತ್ತಾ ಅಂತ ಟೆಸ್ಟ್ ಮಾಡಿ, ಆಯಿತಾ? ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇದ್ರೆ ಆಯಾಯ ತರಗತಿಯ ಹುಡುಗ ಆಯಾಯ ತರಗತಿಯ ಕನ್ನಡ ಮತ್ತು ಇಂಗ್ಲೀಷ್ ಓದ್ತಾ ಇದೆ ಅಂದರೆ ನಿಮ್ಮ ಹುಡುಗ ಸ್ಕೂಲ್ ಹೋಗ್ತಾ ಇರೋದು ಸಾರ್ಥಕ ಅಂತ ಅರ್ಥ. ಅಕಸ್ಮಾತು ನಿಮ್ಮ ಹುಡುಗ ಆಯಾಯ ತರಗತಿಯ ಕನ್ನಡ ಇಂಗ್ಲೀಷ್ ಪುಸ್ತಕ ಓದಕ್ಕೆ ಬರಲ್ಲ ಅಂದರೆ, ನೀವು ಮನೇಲಿ ಮಾಡಿರ್ತೀರಲ್ಲ ಅಡುಗೆನ, ಆ ಅಡುಗೆನ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ ಹತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡಿ ಪ್ರೈವೇಟ್ ಸ್ಕೂಲಲ್ಲಿ ತಿನ್ನಕ್ಕೆ ಕಳಿಸ್ತಾ ಇದ್ದೀರಾ ಅಂತ ಅರ್ಥ. ನೀವೆಲ್ಲ ಸುಮ್ಮನೆ ಒಂದು ಭ್ರಮೆಯಲ್ಲಿ ಪಕ್ಕದ ಮನೇಲಿ ಕಳಿಸ್ತಾನೆ, ಅವ್ನು ಕಳಿಸ್ತಾನೆ, ಇವ್ನು ಕಳಿಸ್ತಾನೆ ಅನ್ನೋ ಒಂದೇ ಒಂದು ಭ್ರಮೆಯಲ್ಲಿ ಮಕ್ಕಳು ಭವಿಷ್ಯ ಹಾಳು ಮಾಡ್ತಾ ಇದ್ದೀರಾ, ಆಯಿತಾ? ಈ ಕಡೆ ನಿಮ್ಮ ದುಡ್ಡು ಹಾಳು ಮಾಡ್ಕೊಳ್ತಾ ಇದ್ದೀರಾ, ಇನ್ನೊಂದು ಕಡೆ ನಿಮ್ಮ ಮಕ್ಕಳು ಭವಿಷ್ಯ ಹಾಳು ಮಾಡ್ಕೊಳ್ತಾ ಇದ್ದೀರಾ. ನಿಮಗೆಲ್ಲ ನಾನು ಸಜೆಸ್ಟ್ ಮಾಡೋದೇನು ಅಂದರೆ, ಮುಂದಿನ ಶೈಕ್ಷಣಿಕ ವರ್ಷದೊಳಗಡೆ ಮುಂದಿನ ಶೈಕ್ಷಣಿಕ ವರ್ಷದೊಳಗಡೆ ಮಂಡ್ಯ ಜಿಲ್ಲೆಯಲ್ಲಿರೋ ಮುನ್ನೂರ ಐವತ್ತೊಂದು ಸರ್ಕಾರಿ ಶಾಲೆಗಳೆಂಬ ಪ್ರಾಥಮಿಕ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿ, ಆಯಿತಾ? ಸಣ್ಣ ಪುಟ್ಟ ಗಿಡ ಗಂಟೆಲ್ಲ ಬೆಳ್ಕೊಂಡಿರ್ತಾರೆ, ಎಲ್ಲ ಕ್ಲಿಯರ್ ಮಾಡಿ, ಬಣ್ಣ ಹೊಡ್ಸಿ, ಆಯಿತಾ? ಗಾರೆ ಏನಾರ ಕಿತ್ತೋಗಿದ್ರೆ ಗಾರೆ ರೆಡಿ ಮಾಡಿಸಿ, ಮತ್ತು ಟಾಯ್ಲೆಟ್ ಎಲ್ಲ ರೆಡಿ ಮಾಡಿ ಜೀರ್ಣೋದ್ಧಾರ ಮಾಡಿ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಶುರು ಮಾಡಿ. ಮುನ್ನೂರೈವತ್ತೊಂದು ಶಾಲೆಗಳನ್ನು ಪುನರಾರಂಭಿಸಿ, ಆಯಿತಾ? ಪುನಃ ಶಾಲೆಗಳನ್ನ ಓಪನ್ ಮಾಡಿ ಎಲ್ಲ ಮಕ್ಕಳನ್ನು ಸೇರುವಂಗೆ ಮಾಡಿ, ಆಯಿತಾ? ಒಂದೇ ಒಂದು ಸ್ಮಾರ್ಟ್ ಟಿ ವಿ ಫೆಸಿಲಿಟಿ ಕೊಟ್ಟರೆ ನಿಮಗೆ central government C B S C ಪುಸ್ತಕ ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ವರೆಗೂ ನಾನೇ ಪಾಠ ಮಾಡ್ತೀನಿ, ಆ ಗ್ಯಾರಂಟಿ ನಾನು ಕೊಡ್ತೀನಿ, ಆಯಿತಾ? C B S C standard English medium, ಆಯಿತಾ? ಪಠ್ಯಕ್ರಮ, ಆ ಸಿಲೆಬಸ್ನ ನಾನೇ ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ ಮಕ್ಳಿಗೂ ಪ್ರತಿಯೊಬ್ಬರಿಗೂ ನಾನೇ ಆನ್ಲೈನಲ್ಲಿ ಪಾಠ ಮಾಡ್ತೀನಿ. ಜಸ್ಟ್ ಒಂದು ಸ್ಮಾರ್ಟ್ ಟಿ ವಿ ಪ್ರೊವೈಡ್ ಮಾಡಿ, ಆಯಿತಾ? ಇದ್ರ ಜೊತೆಗೆ ನೀವೇನಾರ ಇಬ್ಬರು ಅಥವಾ ಮೂರು ಜನ ಟೀಚರ್ಸ್ ಕೊಟ್ಟರೆ ಯಾವ ಪ್ರೈವೇಟ್ ಸ್ಕೂಲಲ್ಲೂ ಪಾಠ ಮಾಡ್ಬೋದು. ಆ ರೀತಿ ಕ್ವಾಲಿಟಿ ಎಜುಕೇಷನ್ನು ತಮ್ಮ ತಮ್ಮ ಗ್ರಾಮದಲ್ಲೇ ನಾವು ಒದಗಿಸ್ಬೋದು.
ನೋಡಿ, ಆದ್ರಿಂದ ಮಂಡ್ಯ ಜಿಲ್ಲೆಯಲ್ಲಿ ಮುಚ್ಚೋಗಿರೋ ಮುನ್ನೂರ ಐವತ್ತೊಂದು ಸರ್ಕಾರಿ ಶಾಲೆಗಳನ್ನು ಮುಂದಿನ ಶೈಕ್ಷಣಿಕ ವರ್ಷದೊಳಗಡೆ ರಿಓಪನ್ ಮಾಡಿ ಗ್ರಾಮೀಣ ಭಾಗದ ಎಲ್ಲ ಮಕ್ಕಳು ಸರ್ಕಾರಿ ಶಾಲೆ ಸೇರೋಂಗೆ ಮಾಡಿ ಆ ಮಕ್ಕಳಿಗೆಲ್ಲ ನಾನೇ ಮಾರ್ಗದರ್ಶನ ನೀಡ್ತೀನಿ. Central government N C R T text book, C B S C syllabus ಈ ಪಾಠನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನೇ ತರಬೇತಿ ಕೊಡ್ತೀನಿ. ಆದ್ದರಿಂದ ಎಲ್ಲರೂ ಧೈರ್ಯದಿಂದ ಧೈರ್ಯದಿಂದ ಎಲ್ಲ ಮಕ್ಕಳು ಸರ್ಕಾರಿ ಶಾಲೆ ಸೇರೋಂಗೆ ಮಾಡಿ, ಆಯಿತಾ? ಹಳ್ಳಿಗಳಲ್ಲೇ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣ ಕೊಡೋಣ. ಆ ಸರ್ಕಾರಿ ಶಾಲೆಗಳಲ್ಲಿ ಓದಿ ಸುಮಾರು ಜನ ವಿದ್ಯಾವಂತರಾಗಿರ್ತೀರ, ಸುಮಾರು ಜನ ಉದ್ಯಮಿಗಳಾಗಿರ್ತೀರ, ಆಯಿತಾ? ಸುಮಾರು ಜನ ಗೌರ್ಮೆಂಟ್ ಜಾಬಲ್ಲಿ ಇರ್ತೀರ, ಆಯಿತಾ? ನೀವೆಲ್ಲ ಪ್ರಯತ್ನ ಪಡಿ, ಆ ಸರ್ಕಾರಿ ಶಾಲೆ ಋಣ ತೀರಿಸಿ, ಆ ಊರಿನ ಋಣ ತೀರಿಸಿ. ನೀವೆಲ್ಲ ಊರಿನ ಮುಖಂಡರ ಜೊತೆ ಕೈ ಜೋಡಿಸಿ ಆ ಸರ್ಕಾರಿ ಶಾಲೆನ ರಿಓಪನ್ ಮಾಡಿ, ಆಯಿತಾ? ನಿಮ್ಗೆ ಏನೇ ಸಹಾಯ ಬೇಕು, ಶೈಕ್ಷಣಿಕವಾಗಿ ಮಾರ್ಗದರ್ಶನ ಏನೇ ಇದ್ರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾರ್ಯಾರು ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆನ ರಿಓಪನ್ ಮಾಡ್ತೀರಾ, ಈ ನಂಬರ್ಗೆ ಮೆಸೇಜ್ ಮಾಡಿ, ಫೋನ್ ಮಾಡಿ, ನಾನು ನಿಮಗೆ ಮಾರ್ಗದರ್ಶನ ನೀಡ್ತೀನಿ, ಆಯಿತಾ? ಈಗ ನೋಡಿ, ನಮ್ಮ ರೈತ ಸಂಘದ ಮುಖಂಡರು ಹಳ್ಳಿಗಳಲ್ಲಿನ ಪರಿಸ್ಥಿತಿನ ಮನ ಮುಟ್ಟುವಂತೆ ವಿವರಿಸ್ತಾರೆ. ಈ ವಿಡಿಯೋ ನೋಡಿ.
ಬಂಧುಗಳೇ, ದಾನ ದಾನಕ್ಕೆಲ್ಲ ವಿದ್ಯಾದಾನ ಮೇಲು ಅಂತ ಹೇಳ್ತಾರೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳು ವಿದ್ಯೆಯನ್ನ ಕಲ್ತ್ರೆ ಅವರು ಮುಂದೆ ಒಂದು ದೊಡ್ಡ ಉನ್ನತ ಮಟ್ಟದಲ್ಲಿ ಬೆಳೀತಾರೆ ಅಂದ್ರೆ ಅದು ವಿದ್ಯೆ ಇರಬೇಕು, ಶಾಲೆ ಇರಬೇಕು. ಆದ್ರೆ ಇವತ್ತಿನ ಸ್ಥಿತಿ ಏನಾಗಿದೆ ಅಂದ್ರೆ, ರಾಜ್ಯ ಸರ್ಕಾರ ಮಂಡ್ಯ ಜಿಲ್ಲೆನಲ್ಲಿ ಒಟ್ಟಾರೆ ತಗೊಂಡ್ರೆ ಕರ್ನಾಟಕದಲ್ಲಿ ಇಂಥ ಶಾಲೆಗಳೆಲ್ಲ ಮುಚ್ಚವೆ. ಯಾಕಿಂಥ ಶಾಲೆಗಳು ಮುಚ್ಚಿರೋದ್ರಿಂದ ಇವತ್ತು ಹಳ್ಳಿ ಮಕ್ಕಳಿಗೆ ಏನಾಗಿದೆ ಅಂತ ಅಂದ್ರೆ ವಿದ್ಯೆನೇ ಹೋಯ್ತು. ಅವ್ರು ಇವತ್ತು ಅಕ್ಷರವನ್ನ ಕಲಿಬೇಕು ಅಂತಂದ್ರೆ ಕಾನ್ವೆಂಟ್ಗೆ ಹೋಗ್ಬೇಕು. ಕಾನ್ವೆಂಟಲ್ಲಿ L K G U K ಜಿಗೆ ಎರಡು ಲಕ್ಷ, ಒಂದು ಲಕ್ಷ, ಎರಡೂವರೆ ಲಕ್ಷ, ಮೂರು ಲಕ್ಷ ಹೀಗೆಲ್ಲ ಡೊನೇಷನ್ ಕಟ್ಟಿದ್ರೆ ಹಳ್ಳಿ ಮಕ್ಕಳು ಎಲ್ಲಿ ವಿದ್ಯಾವಂತರಾಯ್ತಾರೆ? ಕೊನೆಗೆ ಈಗ ಸರ್ಕಾರ ಇವ್ರಿಗೆ ಆಡು ಎಮ್ಮೆ, ಆಡು ಕುರಿ ಸಾಲ, ಎಮ್ಮೆ ಸಾಲ, ದನ ಸಾಲ ಇವೆಲ್ಲ ಕೊಡ್ಬೇಕಾಗ್ತದೆ. ಆಗ ಅವರು ವ್ಯವಸಾಯನೇ ಮಾಡ್ಕೊಂಡಿರ್ಬೇಕಾಗ್ತದೆ. ಹಳ್ಳಿ ಜನ ವ್ಯವಸಾಯನೇ ಮಾಡ್ಲಿ, ಭೂಮಿ ಉಳ್ಳಿ, ಈ ದೇಶಕ್ಕೆ ಅನ್ನ ಕೊಡ್ಲಿ ಅಂತೇಳಿ ಶಾಲೆ ಮುಚ್ಚವರಿಂದ ಕಾಣಿಸ್ತದೆ. ದಯಮಾಡಿ ಹಳ್ಳಿ ಜನ ವಿದ್ಯಾವಂತರಾಗ್ಲಿ, ಶಾಲೆಯನ್ನ ತೆರೀರಿ. ಶಾಲೆಯನ್ನ ಮುಚ್ಚಿರೋದು ಸರಿಯಾದಂತ ಕ್ರಮ ಅಲ್ಲ. ರಾಜ್ಯ ಸರ್ಕಾರ ಈ ರೀತಿ ಇವತ್ತು ಉದಾಹರಣೆ ತಗೋಬೇಕು ಅಂದ್ರೆ ನಮ್ದು ಕೀಳ್ಘಟ್ಟ ಗ್ರಾಮ. ಆ ಕೀಳ್ಘಟ್ಟ ಗ್ರಾಮ ಸುತ್ತಮುತ್ತಲ್ಲಿ ಕುಂಟ್ನಳ್ಳಿ, ತಾಳೆಮೆಳೆ ದೊಡ್ಡಿ, ಅಣೆ ದೊಡ್ಡಿ, ಸೀನಪ್ಪನ ದೊಡ್ಡಿ ಎಲ್ಲ ಹಳ್ಳಿಗಳು ಶಾಲೆನೂ ಮುಚ್ಚೋದು. ಇನ್ ಸ್ವಲ್ಪ ದಿನ ಹೋದ್ರೆ ನಮ್ದು ಮುಚ್ಚೋಯ್ತು ಅಂದ್ಮೇಲೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬೇಕು. ಆ ಪ್ರೈವೇಟ್ ಸ್ಕೂಲ್ನಲ್ಲಿ ಎಲ್ ಕೆ ಜಿ ಪಾಠ ಮಾಡಬೇಕು ಅಂತಂದ್ರೆ ಅವರು ಒಂದು ವರ್ಷಕ್ಕೆ ಐವತ್ತು ಸಾವಿರ ಕೇಳ್ತಾರೆ. ಮತ್ತೆ ಸೆಕೆಂಡ್ ಪಿ ಯು ಸಿ ತನಕ ಓದಿಸ್ತಾರೆ. ಸೆಕೆಂಡ್ ಪಿ ಯು ಸಿ ಆದ ನಂತರ ಕಾಲೇಜ್ಗೆ ಏನಾರ ಕಳಿಸ್ಬೇಕು ಅಂದ್ರೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಡೊನೇಷನ್ ಕೇಳ್ತಾರೆ. ಅಷ್ಟನ್ನ ಕಟ್ಟಕ್ಕೆ ನಮ್ಮಲ್ಲಿ ಸಾಧ್ಯ ಇರಲ್ಲ. ಆಗ ನಮ್ಮ ಮಕ್ಕಳು ಎಸ್ ಎಲ್ ಸಿಗೆ ಕುಂಠಿತ ಆಯ್ತಾರೆ. ಎಸ್ ಎಲ್ ಸಿ ಕುಂಠಿತ ಆಯ್ತು ಅಂದ್ಮೇಲೆ ಉನ್ನತ ಶಾಲೆ ವ್ಯಾಸಂಗ ಮಾಡೋಕ್ಕಾಗಲ್ಲ. ಆಗ ಯಾರು ಅವ್ರನ್ನ ಅವ್ರು I A S ಆಗಕ್ಕಾಗಲ್ಲ, I P S ಆಗಕ್ಕಾಗಲ್ಲ, K S officer ಆಗಕ್ಕಾಗಲ್ಲ. ಹಳ್ಳಿನಲ್ಲಿ ಯಾವುದೇ ಉದ್ಯೋಗ ಇಲ್ಲದೆ ನಿರುದ್ಯೋಗಿಯಾಗಿ ಹಳ್ಳಿನಲ್ಲಿ ಅವನು ವ್ಯವಸಾಯ ಮಾಡ್ಕೊಂಡಿರ್ಬೇಕಾಗ್ತದೆ. ಆಗ ಇವರು ಹಳ್ಳಿನಲ್ಲಿ ಎತ್ತಿನ ಗಾಡಿ ಸಾಲ ಕೊಟ್ಟು ಅವರೆಲ್ಲರನ್ನೂ ಈ ದೇಶದಲ್ಲಿ ಅನ್ನ ಬೆಳೆಯಕ್ ಮಡಿಕಬೇಕಾಯ್ತದೆ. ಈಗೆಲ್ಲ ಇದಕ್ಕಿರ್ತಕ್ಕಂಥ ಹಳ್ಳಿ ಜನ ವ್ಯವಸಾಯ ಮಾಡಿರೋದು ಸಾಕು. ದಯಮಾಡಿ ಹಳ್ಳಿ ಜನ ವಿದ್ಯಾವಂತರಾಗ್ಲಿ. ಅಮ್ಯೂಸ್ಮೆಂಟ್ ಪಾರ್ಕು, ಈ ಬೆಲ್ಲ ಬೆಲ್ಲದಾರತಿ ದೀಪ ಇಂಥವಕ್ಕೆಲ್ಲ ಹಾಕ್ತಕ್ಕಂಥ ಬಂಡವಾಳನ ದಯಮಾಡಿ ಶಾಲೆಗಳಿಗೆ ಹಾಕಿ ಮಕ್ಕಳು ಕಲಿತ್ರೆ ಅವರ ಕಣ್ಣು ತೆರೆದಂತೆ ಹಳ್ಳಿಯ ನಾಡಿನ ಮಕ್ಕಳು ವಿದ್ಯಾವಂತರಾಗ್ಲಿ, ಹಳ್ಳಿನ ಬಾಳು ಸೊಗಸಾಗಿ ಬಾಳಿ, ಅವರ ಬಾಳು ಕತ್ತಲಿಂದ ಬೆಳಕಿನೆಡೆಗೆ ಸಾಗ್ಲಿ, ಮೃತ್ಯುವಿನಿಂದ ಅಮೃತದ ಕಡೆ ಸಾಗ್ಲಿ, ಸೂರ್ಯನ ಪ್ರಜ್ವಲವಾಗ್ಲಿ, ಹಳ್ಳಿ ಮಕ್ಕಳು ಬೆಳಗ್ಲಿ. ರಾಜ್ಯ ಸರ್ಕಾರ ಬೆಳಗ್ಬೇಕು ಅಂದ್ರೆ ದಯಮಾಡಿ ಕುಂಟಳ್ಳಿ ಸ್ಕೂಲಲ್ಲಿ ಹಾಕಿರ್ತಕ್ಕಂಥ ಬೀಗವನ್ನ ತೆಗ್ಸಿ ಅದನ್ನ ತೆರೆದು ಮಕ್ಕಳಿಗೆ ಶಾಲೆಯ ಅಭಿವೃದ್ಧಿ ಆಗೋಂಗೆ ಮಂಡ್ಯ ಜಿಲ್ಲೆ ಎಲ್ಲಾ ಶಾಲೆಗಳು ಮುಚ್ಚಿರ್ತಕ್ಕಂಥ ಶಾಲೆಗಳನ್ನ ತೆರೆದು ಅವ್ರಿಗೆ ಕಣ್ತೆರೆಯಂಗೆ ಈ ಸರ್ಕಾರ ಮಾಡ್ಲಿ ಅಂತೇಳಿ ದಯಮಾಡಿ ಅಮ್ಯೂಸ್ಮೆಂಟ್ ಪಾರ್ಕು, ಬೆಲ್ಲದ ಆರತಿ ದೀಪ ಇಂಥವಕ್ಕೆಲ್ಲ ಹಾಕ್ತಕ್ಕಂಥ ಬಂಡವಾಳನ ಶಾಲೆಗಳಿಗೆ ಹಾಕಿ ಮಕ್ಕಳನ್ನ ಒಂದು ಒಳ್ಳೆ ಉನ್ನತೀಕರಿಸಿ ಶಾಲೆ ಅಂತೇಳಿ ಹೆಸರು ಬರ್ಲಿ. ದಯಮಾಡಿ ಹಳ್ಳಿ ಕಡೆ ಗಮನ ಹರಿಸಿ ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಕೀಳ್ಘಟ್ಟ ನಂಜುಂಡೆ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಈ ವರ್ಷ ಮಂಡ್ಯ ಜಿಲ್ಲೆನಲ್ಲಿ ಸ್ಕೂಲ್ ಬೀಗ ಹಾಕಿರ್ತಕ್ಕಂಥ ಇಂಥ ಶಾಲೆಗಳಿಗೆ ಬೀಗ ಹಾಕಿರ್ತಕ್ಕಂಥದ್ದು ಮುನ್ನೂರ ಎಂಬತ್ತು ಶಾಲೆಗಳಿಗೆ ಬೀಗ ಹಾಕವ್ರೆ. ನಾನೂರೈವತ್ತು ದೇವಸ್ಥಾನಗಳು ಉದ್ಘಾಟನೆ ಆಗವೆ. ನಾನೂರೈವತ್ತು ದೇವಸ್ಥಾನಗಳನ್ನ ಉದ್ಘಾಟನೆ ಮಾಡವ್ರೆ, ಮುನ್ನೂರೈವತ್ತು ಸ್ಕೂಲ್ಗಳಿಗೆ ಬೀಗ ಹಾಕವ್ರೆ. ದಯಮಾಡಿ ದೇವಾಲಯ ಹೆಂಗೋ ಶಾಲೆನೂ ಹಂಗೆ. ಈ ಶಾಲೆ ತೆರೆದ್ರೆ ಇದೇ ದೇವಾಲಯ ಇದ್ದಂಗೆ. ದೇವಾಲಯದ ಕಡೆಗೆ ಗಮನ ಹರಿಸೋದು ಬದಲು ಶಾಲೆ ಕಡೆ ಗಮನ ಹರಿಸಿದ್ರೆ ಶಾಲೆನೇ ದೇವಾಲಯ ಅಂತ ತಿಳ್ಕೊಂಡ್ರೆ ಈ ಮಕ್ಕಳು ಉನ್ನತೀಕರಿಸಿದ ಶಾಲೆಯಾಗಿ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ದಯಮಾಡಿ ರಾಜ್ಯ ಸರ್ಕಾರ ಕೇಳೋದಿಷ್ಟೇ, ಬೀಗ ಹಾಕಿದ್ದೀರಿ, ಹಳ್ಳಿ ಮಕ್ಕಳು ಎಲ್ಲಿ ಓದ್ತಾರೆ ಓದಕ್ಕೆ? ಕೂಲಿ ಮಾಡ್ತಕ್ಕಂಥ ಮಕ್ಕಳುಗಳು ಕಾನ್ವೆಂಟ್ಗಳಿಗೆ ಸೇರ್ಸಕ್ ಆಯ್ತಾ ಇಲ್ಲ, ಅವ್ರ ವಿದ್ಯಾಭ್ಯಾಸವನ್ನ ಮಾಡಕ್ ಆಯ್ತಾ ಇಲ್ಲ, ಅವ್ರು ಹಳ್ಳಿನಲ್ಲಿ ಕೂಲಿ ಕಾರ್ಮಿಕರಾಗಿ ಉಳ್ಕೋತಾರೆ. ಹಂಗ ಆಗದ್ ಬೇಡ್ದು. ಹಳ್ಳಿ ಮಕ್ಳಿಗೂ ಸುಧಾ ವಿದ್ಯಾಭ್ಯಾಸವನ್ನ ಕೊಡ್ಬೇಕು. ಅಮೇರಿಕಾದಲ್ಲಿ ಅಮೇರಿಕಾದ ಅಧ್ಯಕ್ಷ ಯಾವ ಶಾಲೆಯಲ್ಲಿ ಪಾಠ ಕೇಳ್ತಾನೋ ಒಬ್ಬ ಕಾರ್ಮಿಕರ ಮಗನೂ ಸುಧಾ ಅದೇ ಸ್ಕೂಲ್ನಲ್ಲಿ ಪಾಠ ಕೇಳ್ತಾನೆ. ಅದು ಇವತ್ತು ಕರ್ನಾಟಕ ಸುಧಾ ಅದು ಬರ್ಬೇಕು, ಅನುಷ್ಠಾನಕ್ಕೆ ಬರ್ಬೇಕು. ಹಾಗಾಗಿ ದಯಮಾಡಿ ಹಾಕಿರ್ತಕ್ಕಂಥ ಬೀಗಗಳನ್ನ, ಶಾಲೆಗಳನ್ನ ತೆರೀರಿ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಕೀಳ್ಘಟ್ಟ ನಂಜುಂಡೆ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಸಂಘ.